ಬೆಳಗಾವಿ ಜಿಲ್ಲೆ ಹುಕ್ಕೇರಿ ತಾಲೂಕಿನ ಇಂಗಳಿ ಗ್ರಾಮದಲ್ಲಿ ಒಂದು ಅಮಾನುಷವಾದಂಥ ಘಟನೆಯಾಗಿದೆ ಶ್ರೀರಾಮ್ ಸೇನೆ ಸಂಘಟನೆಯ ಕಾರ್ಯಕರ್ತರು ಗೋರಕ್ಷಣೆ ಮಾಡಿ ಬೆಳವಿ ಅನ್ನುವಂಥ ಗ್ರಾಮದ ಸರ್ಕಾರಿ ಗೋಶಾಲೆಯಲ್ಲಿ ಸೇರಿಸಿದ್ದಾರೆ ಇವತ್ತು ನಿನ್ನೆ ಮತ್ತೆ ಅದನ್ನು ಬಿಡುಗಡೆ ಮಾಡಿಕೊಂಡು ವಾಪಸ್ ಕಸಾಯಿಖಾನೆಗೆ ತಗೊಂಡು ಹೋಗುವಂತ ಸಂದರ್ಭದಲ್ಲಿ ಮತ್ತೆ ನಮ್ಮ ಕಾರ್ಯಕರ್ತರು ಫಾಲೋ ಮಾಡಿದಾಗ ಇಂಗಳಿ ಗ್ರಾಮದಲ್ಲಿ ಈಗಾಗಲೇ ವಿಡಿಯೋ ವೈರಲ್ ಆದಂತಹ ವಿಡಿಯೋದಲ್ಲಿ ಅಮಾನುಷವಾಗಿ ಅಲ್ಲಿಯ ಮುಸ್ಲಿಂ ಕಿಡಿಗೇಡಿಗಳು ಮಹಿಳೆಯರ ಸಹಿತ ಹೊಡೆದಿದ್ದಾರೆ ಕೊಲೆ ಮಾಡುವಂತಹ ಸಂದರ್ಭದಲ್ಲಿ ಅಲ್ಲಿಯ ಪೊಲೀಸ್ ಬಂದಿದ್ರಿಂದ ಅವರು ಕೊಲೆ ಆಗಲಿಲ್ಲ ಸಾಯಲಿಲ್ಲ ಅವರು ಇಲ್ಲಾದ್ರೆ ಕೊಲೆನೇ ಮಾಡೋರಿದ್ರು ಸೊ ಒಂದು ಗೋರಕ್ಷಣೆ ಮಾಡುವಂತ ಕಾರ್ಯಕರ್ತರು ಈ ರೀತಿ ಅಮಾನುಷವಾಗಿ ಈ ಕರ್ನಾಟಕ ರಾಜ್ಯದ ಕಾಂಗ್ರೆಸ್ ಸರ್ಕಾರದಲ್ಲಿ ನಡೀತಾ ಇದೆ ಅಂದ್ರೆ ಇದು ಕುಮ್ಮಕ್ಕಿದೆ ಕಾಂಗ್ರೆಸ್ನ ಕುಮ್ಮಕ್ಕು ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ಗೊತ್ತಾಗ್ತಾ ಇಲ್ವಾ ನಿದ್ದೆ ಮಾಡ್ತಾ ಇದ್ರೆ ಕತ್ತೆ ಕಾಯ್ತಾ ಇದ್ರ ಗೋ ಹತ್ಯಾ ನಿಷೇಧ ಕಾಯ್ದೆ ಜಾರಿಯಲ್ಲಿ ಇದೆ ಅಂತ ಗೊತ್ತಿಲ್ಲ ಅವನಿಗೆ ಸೊ ಅಂತ ಅಮಾನುಷವಾಗಿ ಹೊಡಿ ಹೊಡೆದ ನಂತರವೂ ಕೂಡ ಇನ್ನೂವರೆಗೆ ಎಫ್ಐಆರ್ ಆಗಿಲ್ಲ ಇನ್ನುವರೆಗೆ ಅವರನ್ನು ಬಂಧಿಸಿಲ್ಲ ಅಂತಂದ್ರೆ ಸೊ ಯಾವ ಮಟ್ಟದಲ್ಲಿದೆ ಕಾನೂನು ಏನು ಬೇಕಾದ ಮಾಡ್ಬೋದಾ ಇಂಗಳಿ ಗ್ರಾಮ ಇರೋದು ಹುಕ್ಕೇರಿ ತಾಲೂಕು ಬೆಳಗಾವಿ ಜಿಲ್ಲೆ ಕರ್ನಾಟಕ ರಾಜ್ಯ ಭಾರತ ದೇಶದಲ್ಲಿದೆ ಇದು ಪಾಕಿಸ್ತಾನ ಅಲ್ಲ ತಾಲಿಬಾನ್ ಮಾದರಿಯಲ್ಲಿ ಮಾಡ್ತಾ ಇರುವಂತಹ ಕ್ರೌರ್ಯ ಇದು ಇದಕ್ಕೆ ಸರ್ಕಾರ ಇದಕ್ಕೆ ಪೊಲೀಸ್ ಡಿಪಾರ್ಟ್ಮೆಂಟ್ ಅವರು ಕ್ರಮ ತಗೊಳ್ಳಲಿಲ್ಲ ಅಂತಂದ್ರೆ ನಾವು ಕೂಡ ಉಗ್ರವಾದಂಥ ಹೋರಾಟವನ್ನು ಮಾಡಬೇಕಾಗತ್ತೆ ಅಂತ ಎಚ್ಚರಿಕೆ ಕೊಡ್ತಾ ಇದ್ದೇನೆ ನಾಳೆ ಇಮ್ಮಿಡಿಯೇಟ್ ನಾವು ಇಡೀ ರಾಜ್ಯಾದ್ಯಂತ ಎಲ್ಲ ಡಿ ಸಿ ಅವರಿಗೂ ಕೂಡ ಈ ಹಿಂಗಳಗಿ ಗ್ರಾಮದಲ್ಲಿ ನಡೆದಂಥ ಅಮಾನುಷ ಘಟನೆಯ ವಿರುದ್ಧ ಪ್ರತಿಭಟನೆ ಮಾಡುವಂಥದ್ದನ್ನು ನಿರ್ಧಾರ ಮಾಡಿದ್ದೀವಿ ಎಂ ಕಣ್ಮಾರಿಯ ಸಿ ಪಿ ಐ ಕಾಂಪ್ರಮೈಸ್ ಮಾಡುವಂತ ಹೆದರಿಸಿ ಬೆದರಿಸಿ ಕಾಂಪ್ರಮೈಸ್ ಮಾಡಿ ಮಾಡಿದರೆ ಗೋಕಳತನ ಆಗ್ತಾ ಇದೆ ಆ ಕ್ಷೇತ್ರದಲ್ಲಿ ಎಂಕಣ್ಣ ಮರಡಿ ಕ್ಷೇತ್ರದಲ್ಲಿ ಬಹಳ ದೊಡ್ಡ ಪ್ರಮಾಣದಲ್ಲಿ ಗೋಕಳತನ ಆಗ್ತಾ ಇದೆ ಇದೇ ಸಿಪಿಐ ಕೃಪಾ ಕಟಾಕ್ಷದಿಂದ ಆಗ್ತಾ ಇದೆ ಸೊ ಸಿ ಪಿ ಐ ಸಸ್ಪೆಂಡ್ ಮಾಡ್ಬೇಕಂತ ಆಗ್ತಾ ಇವರ ಹಿಂದೆ ಒಂದು ರಾಜಕಾರಣಿಯ ಹಸ್ತ ಇದೆ ಸೊ ಈ ಹಿನ್ನೆಲೆಯಲ್ಲಿ ಈ ಹಿಂಗಳಿ ಗ್ರಾಮದಲ್ಲಿ ನಡೆದಂತಹ ಘಟನೆ ಅಮಾನುಷ ಕರ್ನಾಟಕದಲ್ಲಿ ಈ ರೀತಿಯ ಮೇಲಿಂದ ಮೇಲೆ ಆಗ್ತಾ ಇರುವಂತದ್ದನ್ನ ತಡಿಬೇಕು ಇಲ್ಲಾದರೆ ಶ್ರೀರಾಮ ಸೇನೆ ಸಂಘಟನೆ ನಾವು ಬಹಳ ಉಗ್ರವಾದಂತಹ ಹೋರಾಟವನ್ನು ಮಾಡಬೇಕಾಗುತ್ತೆ ಅಂತದ್ದು ಎಚ್ಚರಿಕೆ ಕೊಡ್ತೇನೆ ಮಾನ್ಯ ಮುಖ್ಯಮಂತ್ರಿಗಳು ನಿನ್ನೆನೆ ಹೇಳಿದರೆ ಇಮ್ಮಿಡಿಯೇಟ್ ಸೋಮೋಟಿವ್ ಕೇಸ್ ಹಾಕೋಬೇಕು ಅಂತ ಅಂತವಂಥದ್ದು ಹೇಳಿದರೆ ಇನ್ನೂವರೆಗೆ ಆಗಿಲ್ಲ ನಾನು ಹೇಳ್ತೀನಿ ಇದನ್ನು ಇಮಿಡಿಯೇಟ್ ನಮ್ಮ ಕಾರ್ಯಕರ್ತರು ಹೋಗಿ ಕಂಪ್ಲೇಂಟು ಕೊಡ್ತಾರೆ ನೀವು ಅದರ ಮೇಲೆ ಕ್ರಮ ತಗೊಳ್ಬೇಕು ಅಲ್ಲಿರುವಂತಹ ಸುಮಾರು ಒಂದು ಮೂವತ್ ನಲವತ್ತು ಜನ ಗೂಂಡಾಗಳಿದ್ದಾರೆ ಕಿಡಿಗೇಡಿಗಳಿದ್ದಾರೆ ಕೊಲೆಗಡಕರಿದ್ದಾರೆ ಅವರನ್ನ ಬಂಧಿಸಿ ಕೊಲೆಕೆ ಸಾಕು